ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಾ ದೃಶ್ಯಗಳು YADGIR ನಗರದ ಲುಂಬಿನಿ ವನ. ಈ ಲುಂಬಿನಿ ವನಕ್ಕೆ ಜಾಸ್ತಿ ಬರೋದು ಯಾರು? ಈ ಲುಂಬಿನಿ ವನಕ್ಕೆ ಯಾರು ಜಾಸ್ತಿ ಬರ್ತಾರೆ? ಸ್ಪೆಷಲಾಗಿ ನಾನು ಹೇಳ್ತೇನೆ, ಎಲ್ಲ ಕಡೆ ಮಹಿಳೆಯರಿಗೆ ಫ್ರೀ ಇದ್ದಿರ್ಬೋದು, ಇಲ್ಲಿ ಫ್ರೀ ಇಲ್ಲ. ಈ ಲುಂಬಿನಿ ವನದಲ್ಲಿ ಅತಿ ಹೆಚ್ಚಿನ ಬರುವವರು ಪ್ರವಾಸಿಗರಂದರೆ ಅದು ಮಹಿಳೆಯರು. ಮಹಿಳೆಯರಿಂದ ಸಾಕಷ್ಟು ಲಾಭ ಇದೆ. ಆದರೆ ಇಲ್ಲಿಗೆ ಬರುವಂಥ ಮಹಿಳೆಯರಿಗೆ ಒಂದು ಟಾಯ್ಲೆಟ್ ವ್ಯವಸ್ಥೆ ಇಲ್ಲ. ಇಲ್ಲಿ ಮಹಿಳೆಯರಿಗೆ ಟಾಯ್ಲೆಟ್ ವ್ಯವಸ್ಥೆ ಕಲ್ಪಿಸುವಂಥ ಕೆಲಸ ಅಧಿಕಾರಿಗಳು, ಪ್ರವಾಸೋದ್ಯಮ ಇಲಾಖೆ ಮಾಡಬೇಕಾಗಿತ್ತು. ಆದರೆ ಪ್ರವಾಸೋದ್ಯಮ ಇಲಾಖೆ ಮತ್ತು ಅಧಿಕಾರಿಗಳು ಮರ್ತಿದ್ದಾರಾ? ಗೊತ್ತಿದ್ದರೂ ಸಹ ಗೊತ್ತಿರ್ಲಾರ್ದಂಗೆ ಇದ್ದಾರಾ? ಯಾಕೆ ಮಾಡ್ತಾ ಇಲ್ಲ? ಎಷ್ಟೋ ಬಾರಿ ನಾ ಇದರ ಬಗ್ಗೆ ಧ್ವನಿ ಎತ್ತಿರೂ ಸಹ ಆ ಕೆಲಸ ಯಾಕೆ ಆಗ್ತಾ ಇಲ್ಲ? ಅತಿ ಹೆಚ್ಚಿನದಾಗಿ ಇಲ್ಲಿಗೆ ಬರುವವರೇ ಮಹಿಳೆಯರಾಗಿದ್ದರೆ ಮಹಿಳೆಯರಿಗೋಸ್ಕರ ಯಾಕೆ ನೀವು ಸವಲತ್ತು ಕೊಡ್ತಾ ಇಲ್ಲ? ಕೊಡಬೇಕಾಗಲ್ಲ. ನಿಮಗೆ ಲಾಭ ಆಗ್ತಾ ಇದೆ, ಆದರೆ ಖರ್ಚು ಮಾಡ್ತಾ ಇಲ್ಲ ನೀವು. ನಿಮಗೆ ಲಾಭ ಅಷ್ಟೇ ಬೇಕಾಗಿದೆ, ಖರ್ಚು ಆಗಬಾರ್ದು. ನಾಳೆ ಇವತ್ತು 10 ಜನ ಬರ್ತಾಯಿದ್ದಾರೆ, 100 ಜನ ಬರ್ತಾಯಿದ್ದಾರೆ, 1,000 ಜನ ಬರ್ತಾಯಿದ್ದಾರೆ ಅಂದರೆ ಇದೇ ಥರ ನೀವು ಬರೀ ಲಾಭನೇ ಆಗಬೇಕು, ಖರ್ಚು ಆಗಬಾರ್ದು ಅಂತಂದರೆ ನಿಮಗೆ 1,000 ಜನ ಅಲ್ಲ, 500 ಜನ ಬರೋಂಗಿಲ್ಲ ಈ ಒಂದು ಲುಂಬಿನಿ ವನಕ್ಕೆ. ಯಾಕಂತಂದರೆ ಇಲ್ಲಿ ಸವಲತ್ತುಗಳನ್ನು ಕೊಡ್ಬೇಕು, ನೀವು ಬರುವಂತಹ ಪ್ರವಾಸಿಗರಿಗೆ ಸವಲತ್ತುಗಳನ್ನು ಕೊಡಬೇಕಾಗುತ್ತೆ. ಹಾಗಾಗಿ ದಯಮಾಡಿ ತಾವು ಇಲ್ಲಿಗೆ ಈ ಒಂದು ಲುಂಬಿನಿ ವನ ಕೆರೆಗೆ ಬರುವಂತಹ ಪ್ರವಾಸಿಗರಿಗೆ ತಾವು ವಿಶೇಷವಾಗಿ ಮಹಿಳೆಯರಿಗೆ ಒಂದು ಶೌಚಾಲಯ ವ್ಯವಸ್ಥೆ ಮಾಡಬೇಕು. ಮಾಡದೆ ಹೋದರೆ ನಾನೇ ಸ್ವತಃ ನಿಂತ್ಕೊಂಡು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ. ನಿಮ್ಮ ಲುಂಬಿನಿ ವನ ಮುಂದ್ಗಡೆ ನಿಂತ್ಕೊಂಡು ಸ್ಟ್ರೈಕ್ ಮಾಡಬೇಕಾಗುತ್ತೆ. ದಯಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಆದಷ್ಟು ಬೇಗ ಇದರ ಬಗ್ಗೆ ಗಮನಹರಿಸಬೇಕು. ಯಾವ ರೀತಿ ನೀವು ನೀರಿನ ವ್ಯವಸ್ಥೆ ಮಾಡಿದಿರೋ ಅದೇ ರೀತಿ ಇಲ್ಲಿ ಮಹಿಳೆಯರಿಗೆ ಶೌಚಾಲಯದ ವ್ಯವಸ್ಥೆ ಮಾಡಿ. ಇಲ್ಲಿ ಶೌಚಾಲಯ ಡಬ್ಬಿಗಳಿದ್ದಾವೆ ಸಾಕಷ್ಟು, ಅವೆಲ್ಲ ಡಬ್ಬಿಗಳು ಮೂಲೆ ಗುಂಪಾಗಿ ಹೋಗಿದ್ದಾವೆ. ಮೂಲೆ ಗುಂಪು ಯಾಕೆ ಮಾಡಿದ್ರಿ? ಅವೆಲ್ಲವನ್ನು ಸಹ ನೀವು ಯೂಸ್ ಮಾಡಬೇಕಾಗಿತ್ತು. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಇವತ್ತು ಮೂಲೆ ಗುಂಪಾಗಿದ್ದಾವೆ ಎಲ್ಲ ಶೌಚಾಲಯ ಡಬ್ಬಿಗಳು. ಯಾಕೆ ಇರುವಂತಹ ಡಬ್ಬಿಗಳನ್ನು ನೀವು ಬಳಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತಂದರೆ ಇದು ಯಾರ ದುಡ್ಡು, ಯಾರಿಗೆ ಲಾಸ್ ಆಗ್ತಾ ಇದೆ? ಸಾರ್ವಜನಿಕರಿಗೆ ಉಪಯೋಗ ಬೇಕಲ್ಲ. ಸಾರ್ವಜನಿಕರಿಗೆ ಇರುವಂಥದ್ದೇ ಉಪಯೋಗ ಇಲ್ಲ ಅಂತಂದರೆ ನೀವು ಹೊಸದಾಗಿ ಇಲ್ಲಿ ಮಾಡ್ತೀರಿ.
ಅರ್ಥ ಮಾಡ್ಕೊಳ್ಳಿ ನೀವು. ಯಾಕಂತಂದರೆ ನೋಡಿ, ಇಲ್ಲಿ ಎದುರುಗಡೆ ಒಳಗಡೆ ಡಬ್ಬಿದಾವೆ, ವೇಸ್ಟಾಗಿ ಹಾಕಿದ್ದಾರೆ. ಹೊಸದು ಖರೀದಿ ಮಾಡಬೇಕಂತ ಇರುವುದನ್ನು ಸರಿಯಾಗಿ ಯೂಸ್ ಮಾಡಿಲ್ಲ, ಮತ್ತೆ ಹೊಸದನ್ನು ಖರೀದಿ ಯಾವ ರೀತಿ ನೀವು ಖರೀದಿ ಮಾಡ್ತೀರಿ? ಎಲ್ಲಿಂದ ದುಡ್ಡು ಬರುತ್ತೆ? ಸಾರ್ವಜನಿಕರ ದುಡ್ಡನ್ನು ಹಾಳು ಮಾಡಬೇಡಿ ನೀವು. ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಇವೆಲ್ಲ ಆಗ್ತಾಯಿದ್ದಾವೆ. ಈಗ ಸಾರ್ವಜನಿಕರೇ ಇಲ್ಲಿಗೆ ಬರ್ತಾ ಇಲ್ಲ, ಪ್ರವಾಸಿಗರು ಬರ್ತಿಲ್ಲ ಅಂತ ನೀವು ಎಲ್ಲಿಂದ ಮೇಂಟೆನೆನ್ಸ್ ಮಾಡ್ತೀರಿ ಹೇಳ್ರಿ? ಎಷ್ಟೊಂದು ಮಹಿಳೆಯರು ಇಲ್ಲಿಗೆ ಬರ್ತಾ ಇದ್ದಾರೆ. ಇಷ್ಟೊಂದು ಮಹಿಳೆಯರು ಬರ್ತಾಯಿದ್ರು ಸಹ ಮಹಿಳೆಯರಿಗಾಗಿ ನೀವು ಇವತ್ತು ಒಂದು ಶೌಚಾಲಯ ನಿರ್ಮಾಣ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ನೀವ್ಯಾಕೆ ಅಧಿಕಾರಿಗಳಾಗಬೇಕು? ನೀವ್ಯಾಕೆ ಜನಪ್ರತಿನಿಧಿಗಳಾಗಬೇಕು? ಅರ್ಥ ಮಾಡಿಕೊಳ್ಳಿ. ಇವತ್ತು ಪ್ರವಾಸೋದ್ಯಮ ಇಲಾಖೆ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು. ಇದರ ಬಗ್ಗೆ ಗಮನ ಹರಿಸಿ ಈ ಒಂದು ಇಲ್ಲಿಗೆ ಈ ಲುಂಬಿನಿ ವನ ಕೆರೆಗೆ, ಈ ಲುಂಬಿನಿ ಗಾರ್ಡನ್ಗೆ ಬರುವಂಥ ಮಹಿಳೆಯರಿಗೆ ಆದಷ್ಟು ಬೇಗ ಒಂದು ಶೌಚಾಲಯವನ್ನು ನಿರ್ಮಾಣ ಮಾಡಿ ಮಹಿಳೆಯರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ನನ್ನ ಮನವಿ.